ಹೇಳಿ ಸರ್.
ಡಿಸ್ಟರ್ಬ್ ಆಗುತ್ತಾ ಅದು?
ನೀವು ದೂರ ಹೋಗಿ ದೂರ ಹೋಗಿ.
ಎಲ್ಲ ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರನ್ನ ಸ್ವಾಗತ ಮಾಡ್ತಾ, ಅದೇ ರೀತಿಯಲ್ಲಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳು, ಪುರಸಭಾ ಸದಸ್ಯರುಗಳಾದಿಯಾಗಿ ಎಲ್ಲ ಹಿರಿಯ ಮುಖಂಡರುಗಳು ಸಹ ಭಾಗವಹಿಸ್ತಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಏನು ಕಳೆದ 2 ದಿನಗಳ ಹಿಂದೆ ನಮ್ಮ ಮಾಜಿ ಶಾಸಕರಾದಂಥ ಎ ಮಂಜಣ್ಣವರು ಯಾವುದೋ ಕಾರ್ ನಂಬರ್ ಪ್ಲೇಟ್ ವಿಷಯವಾಗಿ ನನ್ನ ಮೇಲೆ ಒಂದು ಆಪಾದನೆಯನ್ನು ಮಾಡಿ, ಕೃಷ್ಣಮೂರ್ತಿಯವರೇ ಇದನ್ನು ಮಾಡಿದ್ದಾರೆ, ಅವರು ನನಗೆ ಕೆಟ್ಟ ಹೆಸರು ತರಲಿಕ್ಕೆ ಮಸಿ ಬಳಿಯೋಕ್ಕೆ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನನ್ನ ಮೇಲೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲೂ ಸಹ ಅದೇ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರುವಂಥದ್ದು. ಆ ವೆಹಿಕಲ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನನಗೆ ಚುನಾವಣೆಯ ಸಮಯದಲ್ಲಿ ನಾನೇನು ಕೇಳಿರಲಿಲ್ಲ, ಅವರೇ ನನಗೆ ವೆಹಿಕಲ್ ಓಡಾಡಲಿಕ್ಕೆ ಅಂತೇಳಿ ನಿಮ್ಮದು ಚಿಕ್ಕ ಗಾಡಿ ಇದೆ, ಕಿಯಾ ಕಾರ್ನಿಸ್ ಅಂತ ನನ್ನ ಗಾಡಿ ಇತ್ತು, ಚಿಕ್ಕ ಗಾಡಿ ಇದೆ, ಓಡಾಡಲಿಕ್ಕಾಗೋದಿಲ್ಲ ಅಂತ ಕೊಟ್ಟಿದ್ದರು. ನಾನೇನು ಒಬ್ಬನೇ ಓಡಾಡ್ತಿರ್ಲಿಲ್ಲ, ನಾನು ಮತ್ತು JDS ಕಾರ್ಯಕರ್ತರೆಲ್ಲ ಚುನಾವಣೆಗೋಸ್ಕರ ಓಡಾಡ್ತಿದ್ದೋ. ಚುನಾವಣೆ ಆದಮೇಲೂ ಸಹ ಸುಮಾರು 4 ತಿಂಗಳುಗಳ ಕಾಲ ನನ್ನ ಹತ್ರನೇ ಗಾಡಿ ಇತ್ತು. ಅಲ್ಲಿಂದ ಕಳೆದ 23 ಸೆಪ್ಟೆಂಬರಿಂದ ಇಲ್ಲಿನ ತನಕನೂ ಗಾಡಿ ನನ್ನ ಬಳಿ ಇಲ್ಲ. ಆ ನಂಬರ್ ಪ್ಲೇಟ್ ಚೇಂಜ್ ಆಗಿರೋದಕ್ಕೂ ಅವ್ರ ಗಾಡಿಗೂ ನನಗೂ ಸಂಬಂಧ ಇಲ್ಲ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲದೆ ಮಂಜಣ್ಣವರು ಎಲ್ಲೋ ಮರ್ತ್ಬಿಟ್ಟಿದ್ದಾರೆ ಅನಿಸುತ್ತೆ. ಯಾಕೆಂದರೆ ಅವ್ರಿಗೆ ಯಾವ್ದಾದ್ರು ಬರೋದಿದ್ರೆ ಗ್ಯಾಪ್ನ ಇರ್ತದೆ, ಕೊಡೋದು ಗ್ಯಾಪ್ನ ಇರಲ್ಲ ಅನಿಸುತ್ತೆ. ಅವ್ರು ಕೊಡೋದು ಯಾವ್ದಾದ್ರು ಬರಬೇಕು ಅಂದರೆ ಯಾರಿಗೇ ಆಗಲಿ ಅಷ್ಟೇ, ವ್ಯವಹಾರ ನನಗೂ ಅಷ್ಟೇ. ಈಗ ನಾನು ಅದನ್ನು ಡಿಫೆಂಡ್ ಮಾಡ್ಕೋಬೇಕಾಗುತ್ತೆ. ಕೊಡಬೇಕಾದ್ರೆ ಗ್ಯಾಪ್ನ ನಾವು ಯಾರು ಕೊಡಬೇಕು ಅದು ಗ್ಯಾಪ್ನ ಇರಲ್ಲ, ನಮ್ಗೆ ಬರಬೇಕಾದ್ರೆ ಮಾತ್ರ ಇಮಿಡಿಯೇಟ್ಲಿ ಗ್ಯಾಪ್ನ ಬರುತ್ತೆ. ಆ ನಿಟ್ಟಿನಲ್ಲಿ ನಾನು 21ನೇ ಇಸ್ವಿನಲ್ಲಿ ಅವ್ರು ಶಾಸಕರಾಗಿದ್ದ ಸಮಯದಲ್ಲಿ ಯಾವುದೋ ತುರ್ತಾಗಿ ಹಣದ ಅವಶ್ಯಕತೆ ಇದೆ ಅಂತೇಳಿ ನಾನು ಕೇಳಲಾಗಿ, ನಾನು ನನ್ನ ಫ್ರೆಂಡ್ ಮಧು ಸುಮಾರು 2-3 ಹತ್ರ ಕೇಳಿದ, ಲಾಸ್ಟ್ ಮಧು ಅನಿಯಾಸ್ ಅಂತ, ಅವನ ಹೆಸರು ಅನೀಶ್ ಅಂತೇಳಿ, ಬಾರ್ ಮಧು ಮಧು ಅಂತಿದ್ದು ನಾವು. ಅವ್ರ ಹತ್ರ ಇಮಿಡಿಯೇಟ್ಲಿ ಯಾವುದೋ ಅವನ ಹತ್ರ ಅಮೌಂಟ್ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ಕೊಡಪ್ಪ, ಒಂದು 4-5 ದಿವಸದಲ್ಲಿ ಕೊಡಿಸ್ತೀನಿ ನಾನು, ಕೊಡಪ್ಪ ಅಂತೇಳಿ ಅವನ ಹತ್ರ 20 ಲಕ್ಷಗಳನ್ನ ಹಣದ ಕ್ಯಾಶ್ ರೂಪದಲ್ಲಿ ಕೊಡಿಸಿದ್ದೆ ನಾನು. 20 ಲಕ್ಷ ರೂಪಾಯಿ ಹಣದ ರೂಪದಲ್ಲಿ ಕೊಡಿಸಿದ್ದೆ ನಾನು. ಅವರು ಸುಮಾರು ದಿನ ಕೇಳ್ಕೊಂಡು ಬಂದರು ಪಾಪ, ಯಾವುದೇ ಬಡ್ಡಿ ಗಿಡ್ಡಿ ಏನೂ ಇರಲಿಲ್ಲ, ಬಡ್ಡಿಗೇನು ತಗೊಂಡಿರಲಿಲ್ಲ, ಬಡ್ಡಿ ಗಿಡ್ಡಿ ಏನಿಲ್ಲ. ಸುಮಾರು ದಿನ ಕೇಳ್ಕೊಂಡು ಬಂದರು. ಅವ್ರು ಚುನಾವಣೆ ಬಂತು, ತಿರ್ಗಾ ಚುನಾವಣೆ ಮುಗಿದ ಮೇಲೆ ಕೊಟ್ಬಿಡ್ತೀನಿ ಅಂತೇಳಿ ಅದನ್ನು ಸುಮ್ಮನಾದರು. ಚುನಾವಣೆ ಆದಮೇಲೂ ಸಹ 2-3 ತಿಂಗಳು ಬಂದು ಕೇಳ್ತಲೇ ಇದ್ದರು. ಅವ್ರ ಮನೆ ಹತ್ರನೂ ಸುಮಾರು 2-3 ಸಲ ಹೋಗಿದ್ದು ನಾವು, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಲೇ ಇದ್ದರು.
ಈ ಸೆಪ್ಟೆಂಬರ್ ತಿಂಗಳಲ್ಲಿ ನನಗೂ ಅವ್ರಿಗೂ ಸ್ವಲ್ಪ ಮಾತು ನಡೀತು. ಆ ಮಧುಗೂ ನನಗೂ ಏನು ಈ ಥರ ಮಾಡಿಬಿಟ್ರಿ ನೀವು, ನನಗೆ ವ್ಯವಹಾರಕ್ಕೆ ಈ ಥರ ಕೈ ಕಟ್ದಂಗೆ ಆಯಿತು, ನೀವು ಮಾಡಿಬಿಟ್ರಿ ಅಂತ ಗಲಾಟೆ ಆಯಿತು ನನಗೂ ಅವ್ರಿಗೂ. ನಾನು ಸೀದಾ ಅವ್ರನ್ನ ಕರ್ಕೊಂಡೋದೆ ಬಿಡದಿಗೆ. ಬಿಡದಿ ಕರ್ಕೊಂಡೋಗಿ ಫೋನ್ ಮಾಡಿದೆ. ಫೋನ್ ಮಾಡಿದಂಥ ಸಮಯದಲ್ಲಿ ಅವ್ರ ಮನೆಯಲ್ಲಿರಲಿಲ್ಲ. ಅಲ್ಲಿ ಯಾವುದೋ ಗುರುಶ್ರೀ ಹೋಟೆಲ್ ಅಂತಲೂ ಯಾವುದೋ ಒಂದು ಇಡ್ಲಿ ಹೋಟೆಲ್ ಇದೆ, ಯಾವಾಗಲೂ ಅಲ್ಲಿ ನಾವು ಕೂತ್ಕೊಳ್ತೀವಿ. ಆ ಹೋಟೆಲ್ ಹತ್ರ ಇದ್ದೀನಿ ಬನ್ನಿ ಅಂದರು. ಅಲ್ಲಿ ಹೋದಾಗಲೂ ಸಹ ಚರ್ಚೆ ನಡೀತು, ಈ ಫೈನಾನ್ಸ್ ಸರ್ವೀಸು ಚರ್ಚೆ ನಡೀತು. ಚರ್ಚೆ ನಡೆದ ಅಂತ ಹೇಳಿದ್ರೆ ಅವ್ರು ಇನ್ನೂ ಟೈಮ್ ತಗೊಂಡ್ರು, ಅವ್ರು ಒಪ್ಪಲಿಲ್ಲ. ಟೈಮ್ ಕೊಡೋಕ್ಕಾಗಲ್ಲ, ನಮ್ಗೆ ಬೇಕೇ ಬೇಕು, ಇಲ್ಲ ಹಾಕ್ಸೋ ಆಗಲಿಲ್ಲ ಅಂತ ಹೇಳಿದ್ರೆ ಕೃಷ್ಣಮೂರ್ತಿ ಹತ್ರ ಗಾಡಿ ಇದೆ, ನಾನು ಗಾಡಿ ತಗೊಂಡು ಹೋಗ್ತೀನಿ, ನಾನು ಗಾಡಿ ಕೊಟ್ಬಿಡಿ ಅದನ್ನು ಅಂತ ಕೇಳಿದ್ರು. ಇಲ್ಲ, ಅದಕ್ಕೆ ಲಕ್ಕಿ ನಂಬರು, ನಾನು ಗಾಡಿ ಕೊಡಲ್ಲ ಅದನ್ನು, ಆಯ್ತು ನಿಮ್ಮ ಹತ್ರ ಇಟ್ಕೊಂಡಿರಿ ಅಂತೇಳಿ ಅವರೇನೆ ಗಾಡಿನ ಅವ್ರ ಸರ್ಪದಿಗೆ ಅವತ್ತು 23 ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ. 23 ಸೆಪ್ಟೆಂಬರ್, 23 ಸರ್,
ಹೋದ ವರ್ಷ ಸರ್.
ಕಳೆದ 2 ವರ್ಷದಿಂದ.
23 ಸೆಪ್ಟೆಂಬರ್ ಕೊಟ್ಟು ಅಲ್ಲಿ ಕಳೆದ 2 ವರ್ಷದಿಂದ ಅಲ್ಲಿಂದ ನನ್ನ ಗಾಡಿ ನನ್ನ ಹತ್ರ ಇಲ್ಲ.
ಕಳೆದ 2 ವರ್ಷದಿಂದ.
ಆದರೆ ಆ ಗಾಡಿ ನನಗೆ ತಿಂಗಳಲ್ಲಿ ಒಂದು ಸಲ ಎರಡು ಸಲ ನನಗೆ ಮೀಟ್ ಮಾಡ್ತಾಯಿದ್ದವರು ಅನೀಶ್ ಅವರು, ನಮ್ಮದು ವ್ಯವಹಾರಗಳಿತ್ತು, ಮೀಟ್ ಮಾಡ್ತಾಯಿದ್ರು. ನಾನು ಅವ್ರ ಮನೆ ಹತ್ರ ಹೋಗ್ತಾಯಿದ್ದೆ, ಅವರು ನಮ್ಮ ಮನೆ ಹತ್ರ ಬರ್ತಾಯಿದ್ರು. ಯಾವಾಗಲೂ ಸಹ ಗಾಡಿ ನಂಬರ್ ಯಾವುದೇ ಬದಲಾವಣೆ ಆಗಿರಲಿಲ್ಲ. ಪಾಪ ದುರಾದೃಷ್ಟ, ಜುಲೈ 5ನೇ ತಾರೀಕು, 25ನೇ ಈ ತಿಂಗಳ ಈ ವರ್ಷದಲ್ಲಿ 5ನೇ ತಾರೀಕು ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಆಸ್ಟರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು. ಅಲ್ಲಿಂದ ಏನೋ ಬ್ಯಾಡ್ ನ್ಯೂಸು, ಕ್ಯಾನ್ಸರ್ ಅಂತ ಬಂತು. ಅಲ್ಲಿಂದ ಅವ್ರನ್ನ ನಾನೇ SCG ಹಾಸ್ಪಿಟ್ಲಿಗೆ ರೆಫರ್ ಮಾಡಿ, ನಾನು ಡಾಕ್ಟ್ರ್ ಇದ್ದರು ಅಂತ ಅಲ್ಲೇ ಸೇರಿಸಿ ಎಲ್ಲ ಮಾಡಿದ್ರು. ನಾನು ಹಾಸ್ಪಿಟ್ಲಿಗೆ ಸುಮಾರು 4-5 ಸಲ ಭೇಟಿ ಕೊಟ್ಟಿದ್ದೆ, 4-5 ಸಲ ಜಾಸ್ತಿ ಕೊಟ್ಟಿದ್ದೆ. ಅವತ್ತು ಸಹ ಪಾರ್ಕಿಂಗಲ್ಲಿ 6606 ಗಾಡಿ ನಂಬರೇ ಇತ್ತು, ಆವಾಗಲೂ ಇತ್ತು. ಅವರು 31 ಜುಲೈ ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ತೀರೋದ್ರು. ತೀರೋದ್ಮೇಲೂ ಸಹ ನಾನು 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಅವ್ರ ಮನೆ ಹತ್ರ ಹೋದಾಗಲೂ ಅವ್ರ ಪಾರ್ಕಿಂಗಲ್ಲಿ ಅದೇ ಕಾರ್ ಇತ್ತು, ಸೇಮ್ ನಂಬರೇ ಇತ್ತು.
ಯಾಕೆ ತೀರೋದು?
ನನ್ನ ಫ್ರೆಂಡ್ ಅನೀಶ್ ಅಂತ, ಅದೇ ಮಧು ಅಂತ ಹೇಳ್ತಿರಲ್ಲ, ಅವ್ರು ತೀರೋಗ್ಬಿಟ್ರು, ಸಾಲ ಕೊಟ್ಟರು.
ಸಾಲ ಕೊಟ್ಟವರು. ಗಾಡಿ ತಗೊಂಡು.
ತೀರೋದಾಗ್ಲೂ ಅಲ್ಲೇ ಇತ್ತು ಗಾಡಿ. ಇಷ್ಟು ನನಗೆ ಗೊತ್ತಿರೋ ಅಂಥ ವಿಷಯ. ಈಗ ಮೊನ್ನೆ ಏನವರು ಈ ಥರ ಆಗಿದೆ ಅಂತ ನಾನು ಪೇಪರಲ್ಲಿ ನೋಡಿದ್ದು, ನನಗೆ ಗೊತ್ತಿಲ್ಲ. ಪೇಪರಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ಆಮೇಲೆ ಮೀಡಿಯಾದಲ್ಲಿ ಬಂತು. ನಾನು ಯಾಕಪ್ಪ ಇವ್ರು ನನ್ನ ಹೆಸರು ಹೇಳ್ಕೊತವ್ರಲ್ಲ ಅಂದ್ಕೊಂಡು ನನಗೂ ಆಯಿತು. ಸಂಜೆ ಫೋನ್ ಮಾಡಿದ್ರು ಯಾರು, ಸರ್ಕಲ್ ಇನ್ಸ್ಪೆಕ್ಟ್ರು ಸದಾಶಿವನಗರದವರು, ಸರ್ ಒಂದು ಹೇಳಿಕೆ ಕೊಡಬೇಕು, ನಿಮ್ಮ ಮೇಲೆ ಏನೋ ಇದೆ ಹೇಳಿಕೆ ಕೊಡ್ಬೇಕು ಸರ್ ಅಂತೇಳಿ. ಬರ್ತೀನಿ ಸರ್ ಅಂತ ಹೇಳಿದೆ. ನಾನು ಶನಿವಾರ ಬೆಳಿಗ್ಗೆ ಹೋದೆ. ಶನಿವಾರ ಬೆಳಿಗ್ಗೆ ಹೋಗಿ ಹೇಳಿಕೆ ಕೊಟ್ಟೆ. ಆ ಗಾಡಿ ಎಲ್ಲಿತ್ತು ಅವತ್ತಿಂದ 2 ವರ್ಷದಿಂದ ಗಾಡಿ ನಿಂತ್ಕೊತಿತ್ತಲ್ಲ, ಆ ಗಾಡಿ ನಿಂತ್ಕೊಳ್ಳೋ ಜಾಗಕ್ಕೂ ಕರ್ಕೊಂಡೋಗಿದ್ದೆ ಮಾಜರ್ ಮಾಡಿಸ್ಲಿಕ್ಕೆ. ಅವರು ಹೆಂಡ್ತಿ ಇದ್ದರು, ಅವ್ರ ಹೆಂಡ್ತಿ ಒಪ್ಕೊಂಡ್ರು, ಹೌದು 6606 ನಮ್ಮ ಹತ್ರನೇ ಇತ್ತು, ನಾವೇ ಓಡಿಸ್ತಾ ಇದ್ದು ಅಂತೇಳಿ, ಅಲ್ಲೇ ಪಾರ್ಕಿಂಗಲ್ಲಿ ನಿಲ್ಲಿಸ್ತಾ ಇದ್ರು ಅಂತ ಅವ್ರು ಹೇಳಿದ್ರು. ಇಷ್ಟು ನಾನು ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೀನಿ. ಮಂಜಣ್ಣವ್ರು ಯಾಕೆ ನನ್ನ ಮೇಲೆ ಈ ಥರ
ಈ ಪಾರ್ಕಿಂಗ್ ಎಲ್ಲಿ ನಿಲ್ಲಿಸ್ತಾ ಇದ್ರಂತೆ ಸರ್ ಅವರು?
ಅವ್ರ ಮನೆ ಕೆಳಗಡೆ ಪಾರ್ಕಿಂಗಲ್ಲಿ ಅಪಾರ್ಟ್ಮೆಂಟ್,
ಯಾವ ಏರಿಯಾ ಸರ್?
ಅಲ್ಲ, ಇವಾಗ ಗಾಡಿ ಎಲ್ಲಿ?
ಯಾವ ಏರಿಯಾದಲ್ಲಿ?
ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಐಕಾನ್ ಟವರ್ಸ್ ಅಂತೇಳಿ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ. ಇನ್ಸೂರೆನ್ಸ್ನು ಅವರೇ ಕಟ್ಟಿದ್ದಾರೆ. ಇನ್ಸೂರೆನ್ಸ್ನು 2 ವರ್ಷದ್ದು ಅವರೇ ಪೇ ಮಾಡಿದ್ದಾರೆ. ಯಾರು?
ಅವರೇ ಪೇ ಮಾಡಿದ್ದಾರೆ.
ಹರೀಶ್ ಅವರೇ ಪೇ ಮಾಡಿದ್ದಾರೆ ಅಮೌಂಟಲ್ಲಿ.
ಸರ್, ಈಗ ಮಂಜಣ್ಣವ್ರು ಹೇಳಿದ್ರು ಚುನಾವಣೆಯಲ್ಲಿ ಓಡಾಡಂಗ್ ಗಾಡಿ ಇಸ್ಕೊಂಡ್ರು, ಆಚೆ ಕೊಟ್ಟಿದ್ದೆ.
ನಾನೇನು ಇಸ್ಕೊಂಡಿಲ್ಲ ಸರ್, ಅವರೇ ಕೊಟ್ಟರು.
ಹ್ಮ್
ಹಾಂ, ಅವರೇ ಕೊಟ್ಟರು. ಹೇಳ್ತಾ ಇದ್ದಿಲ್ಲ, ಸತ್ಯ ಹೇಳ್ತಾ ಇದ್ದಿಲ್ಲ ನಾನು. ಕೊಟ್ಟಿದ್ರು ನನ್ನ ಹತ್ರ. ಎಲೆಕ್ಷನ್ ಆದ್ಮೇಲೆ 4 ತಿಂಗಳು ನನ್ನ ಹತ್ರನೇ ಇತ್ತು ಗಾಡಿ.
ಹ್ಮ್
ಗಾಡಿ ನನ್ನ ಹತ್ರನೇ ಇತ್ತು. ಅದಾದ್ಮೇಲೆ ಈ ಗಲಾಟೆ ಆಗ್ಲಾಗ ಅವ್ರು ಹ್ಯಾಂಡ್ ಓವರ್ ಮಾಡಿಸಿದ್ರು ಅವರು. ಅದನ್ನ ಮರ್ತಿರ್ಬೇಕು ಈಗ ಅಷ್ಟೇ ಅವರು.
ಸರ್, ಇವಾಗ ಸದಾಶಿವನಗರದಲ್ಲಿ ಯಾರು ತಂದು ನಿಲ್ಲಿಸಿದ್ದು, ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದು ಯಾರು?
ಜ್ಞಾಪಿಸ್ಕೊಂಡ್ರೆ ಗೊತ್ತಾಗುತ್ತೆ. ನನಗೆ ಗೊತ್ತಿಲ್ಲ ಸರ್, ನಾನು ತನಿಖೆ ಮಾಡೋಕ್ಕಾಗುತ್ತೆ? ಅದನ್ನ ಡಿಪಾರ್ಟ್ಮೆಂಟ್ ಇದೆ, ಅದು ತನಿಖೆ ಮಾಡ್ಕೊಳ್ತಾರೆ.
ಅಲ್ಲ, ಇದರಲ್ಲಿ
ನನ್ನ ಸ್ಟೇಟ್ಮೆಂಟ್ ಏನು ಕೊಡಬೇಕಾಯ್ತು ನಾನು ಕೊಟ್ಟು ಬಂದಿದ್ದೀನಿ.
ಅಂದರೆ ನೀವು ಗಾಡಿ ತಗೊಂಡೋಗಿಲ್ಲ?
ನೀವು ಹ್ಯಾಂಡ್ ಓವರ್ ಮಾಡಿದ್ದು
ನನಗೂ ಗಾಡಿಗೂ ಸಂಬಂಧ ಇಲ್ಲ. ನನ್ನ ಹತ್ರ ಗಾಡಿ ಇರಲಿಲ್ಲ.
ಇಲ್ಲ. ಹ್ಞೂ.
ನನ್ನ ಹತ್ರ ಗಾಡಿ ಇರಲಿಲ್ಲ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅದನ್ನ ಹೇಳಿ ಬಂದೆ
ಎಷ್ಟು ವರ್ಷದಿಂದ ನಿಮ್ಮ ಹತ್ರ ಇದೆ?
ಅದೇನೋ ಕೀರ್ತಿ.
ಸರ್. ಸರ್.
ನೀವು ಯಾವತ್ತಿಂದ ಗಾಡಿ ಬಿಟ್ಬಿಟ್ಟಿದ್ದದು?
ಸರ್, ಸೆಪ್ಟೆಂಬರ್ 23ಕ್ಕೆ ನನ್ನ ಗಾಡಿ ಹ್ಯಾಂಡ್ ಓವರ್ ಮಾಡಿಸಿದ್ದಾರೆ. ಮಂಜಣ್ಣವರೇ ಮಾಡಿಸಿದ್ದಾರೆ. 23 ಸೆಪ್ಟೆಂಬರ್ಗೆ ಗುರುದರ್ಶನ್ ಅಂತನೋ ಹೋಟ್ಲು, ಗುರುಶ್ರೀ ಅಂತನೋ ಗುರುದರ್ಶನ್ ಅಂತ ಯಾವ ಹೋಟ್ಲಿದೆ, ಆ ಹೋಟ್ಲು ಗ್ರೌಂಡಲ್ಲೇ ನಿಂತ್ಕೊಂಡು ಮಾತುಕತೆ ಆಡಿದಾಗ ಅಲ್ಲೇ ಹ್ಯಾಂಡ್ ಓವರ್ ಮಾಡಿಸಿದ್ದೀವಿ. ಅದೇ ಕಾರಲ್ಲಿ ನಾನು ಬಂದು ಡ್ರಾಪ್ ತಗೊಂಡಿದ್ದೀನಿ. ನನ್ನ ಮನೆ ಹತ್ರ ಡ್ರಾಪ್ ತಗೊಂಡು ಕಾರ್ ಕಳಿಸಿದ್ದೀನಿ. ಸೆಪ್ಟೆಂಬರಲ್ಲೇ ನಾನು ಗಾಡಿ ತಗೊಂಡಿದ್ದೀನಿ. ಇನೋವಾ ಅಂತೇಳಿ ಒಂದು ಕೃಷ್ಣ ಅಂತ ಒಂದು ಗಾಡಿ ತಗೊಂಡಿದ್ದೀನಿ. ಆ ಗಾಡಿಲೇ ಓಡಾಡ್ತಾ ಇದ್ದೀನಿ. ನೀವು ಎಲ್ಲ ಮಾಗಡಿ ತಾಲೂಕಲ್ಲಿ ನೋಡಿರ್ಬೋದು. ಅದೇ ಗಾಡೀಲಿ ಓಡಾಡ್ತಾ ಇದ್ದೀನಿ. ಈಗ ಇನ್ನೊಂದು ಗಾಡಿ ತಗೊಂಡಿದ್ದೀನಿ, ಅದ್ರಲ್ಲಿ ಓಡಾಡ್ತಾ ಇದ್ದೀನಿ. ಈಗ ಹೊಸ ಗಾಡೀಲಿ ಓಡಾಡ್ತಾ ಇದ್ದೀನಿ. ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮಂಜಣ್ಣ
ಆದರೂ ನಿಮ್ಮ ಹೆಸರು ಯಾಕೆ ಸರ್ ಪ್ರಸ್ತಾಪ ಮಾಡಿದ್ರು?
ಅದು ಗೊತ್ತಿಲ್ಲ ಸರ್. ಅವ್ರು ಹೇಳಿದ್ದಾರೆ ಎಲ್ಲೋ ತೇಜೋವಧೆ ಮಾಡಲಿಕ್ಕೆ, ನನ್ನ ಮಸಿ ಬಳಿಲಿಕ್ಕೆ, ನನ್ನ ಕೆಟ್ಟ ಹೆಸರು ತರ್ಲಿಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ
ಆ ಕೆಲಸ ಮಾಡಬೇಕು ಅನ್ನಂಗಿದ್ದಿದ್ರೆ ನನಗೂ ಅವ್ರಿಗೂ ವ್ಯವಹಾರಗಳಿದೆ, ನನಗೂ ಮಂಜಣ್ಣಗೂ ವ್ಯವಹಾರಗಳಿದೆ.
ಹ್ಞೂ
ಯಾರೋ ಬೇರೆಯವ್ರು ಮಾಡಿದ್ರಲ್ಲ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಮನೆಗಳ ಹತ್ರ ಬಿಟ್ಟಿದ್ರು ಮಾಡಿದ್ರಲ್ಲ, ಆ ಥರ ಮಾಡಬೇಕು ಅನ್ನಂಗೆ ಈ ಥರ ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಮಾಡಬೇಕು ಅನ್ನೋದು ಬದಲು ಅದನ್ನ ಮಾಡ್ಬೋದಾಗಿತ್ತು. ನನ್ನ ಹತ್ರ ಪ್ರೂಫ್ ಇದೆ, ಅದನ್ನ ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ.
ನಮ್ಮ ತಂದೆ ತಾಯಿ ಆ ಸಂಸ್ಕೃತಿಯನ್ನು ಕಲ್ಸ್ಕೊಟ್ಟಿಲ್ಲ, ಕರ್ನಾಟಕದ ಸಂಸ್ಕೃತಿಯನ್ನು ಕಲ್ಸ್ಕೊಟ್ಟವ್ರೆ. ನಾನು ಇವತ್ತು ಸಹ ಅವ್ರಿಗೆ ಹೇಳಿ ಕಳಿಸ್ತಾ ಇದ್ದೀನಿ, ಅವ್ರಿಗೂ ಹೇಳಿದ್ದೀನಿ, ನಾನು ಕಷ್ಟದಲ್ಲಿದ್ದೀನಿ, ನನ್ನ ಸಮಸ್ಯೆ ಬಗೆಹರಿಸಿ ಅಂತೇಳಿ ಅವ್ರ ಸ್ನೇಹಿತರಿಗೂ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ, ಹೇಳ್ತಾ ಇದ್ದೀವಿ ಅಷ್ಟೇ. ಬಿಟ್ಟರೆ ನಾನು ಹಂಗಾರೆ ಕಾಂಗ್ರೆಸ್ಸಿಗೆ ಬಂದು ಅಲ್ಲಿ 2 ವರ್ಷ ಆಯಿತು, ನಾನು ಜಿದ್ದಾಜಿದ್ದಿ ಮಾಡ್ಬೋದಾಗಿತ್ತು. ನಾನು ಯಾವತ್ತೂ ಮಾಡಿಲ್ಲ. ಗೌರವಯುತವಾಗಿ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಗೌರವ ಕೊಟ್ಟೆ ಮಾತಾಡ್ತಾ ಇದ್ದೀವಿ. ಅವ್ರಿಗೆ ತೇಜೋವಧೆ ಮಾಡೋ ಕೆಲಸ ನಾನಂತೂ ಮಾಡಿಲ್ಲ.
ಅಲ್ಲ ಸರ್, ಈಗ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಮನೆ ಮುಂದೆ ಆ ಗಾಡಿ ನಂಬರ್ ಪ್ಲೇಟ್ ಇದಾಗಿತ್ತು. ಭದ್ರತಾ ದೃಷ್ಟಿಯಿಂದ ಪೊಲೀಸರು ಪರಿಶೀಲನೆ ಮಾಡಿದಾಗ ಹಿಂದೆ ಒಂದು ನಂಬರು, ಮುಂದೆ ಒಂದು ನಂಬರ್ ಇತ್ತು. ಆ ಗಾಡಿ ಡಿ.ಕೆ. ಶಿವಕುಮಾರ್ ಅಂತ ಯಾರು ತಗೊಂಡೋದ್ರು?
ಅದು ನನಗೇನು ಗೊತ್ತು ಸರ್? ನನಗೆ ಯಾಕೆ ಕೇಳ್ತೀರ ನೀವು? ನನಗೇನು ಗೊತ್ತದು?
ಅಲ್ಲ, ಆ ಗಾಡಿ
ಅದನ್ನ ಅವ್ರು ಪತ್ತೆ ಹಚ್ಬೇಕಲ್ಲ.
ಈಗ ನಿಮ್ಮ ಆರೋಪ ಬಂದು ಸರ್, ನಾನಂತೂ ಗಾಡಿ ಇಟ್ಕೊಂಡಿಲ್ಲ, ನನ್ನ ಸಂಬಂಧ ಇಲ್ಲ ಅನ್ನೋದು ಅಷ್ಟೇ.
ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಅಷ್ಟೇ ನಿಮ್ಮ ಇದು ಬಂದು ಉತ್ತರ.
ನಾನು ನಂಬರ್ ಪ್ಲೇಟ್ ಮಾಡುವಷ್ಟು ಕೀಳು ಮಟ್ಟದ, ನಾನು ಕೀಳು ಮಟ್ಟದ ವ್ಯಕ್ತಿ ನಾನಲ್ಲ.
ಸರ್, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಈಗ ಮಂಜು ಏನಂತ ಮಾಡಿದ್ದಾರೆ?
ಈಗ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಅದೇ ನನಗೆ ತೇಜೋವಧೆ ಮಾಡಲಿಕ್ಕೆ, ನನಗೆ ಮಸಿ ಬಳಿಲಿಕ್ಕೆ ಈ ಥರ ಕೃಷ್ಣಮೂರ್ತಿನೇ ಮಾಡಿದ್ದಾರೆ, ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದಾರೆ ಅಂತ ಮಾಡಿದ್ದಾರೆ. ಅದಕ್ಕೆ ನಾನು ಸ್ಟೇಟ್ಮೆಂಟ್ ಕೊಡ್ತಾ, ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದಕ್ಕೆ ರಿಪ್ಲೈ ಕೊಟ್ಟಿದ್ದೀನಿ ನಾನು. ನನ್ನ ಮೇಲೆ ಆಮೇಲೆ ನಮ್ಮ JDS ಕಾರ್ಯಕರ್ತರುಗಳು, ನಮ್ಮ ಸ್ನೇಹಿತರುಗಳೇನು ವಾಟ್ಸಪ್ಪಲ್ಲೆಲ್ಲ ಮಾತಾಡಿ ಹೋಟ್ಲುಗಳ ಹತ್ರ ಮಾತಾಡ್ತಾರೆ. ನನ್ನ ಮೇಲೆ ಯಾವುದೇ ರೀತಿ FIR ಆಗಿಲ್ಲ. ನನ್ನ ಕರೆದಿದ್ರು, ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ.
ಈ ಹರೀಶ್ ಅಲ್ಲ,
ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಇಬ್ರು ರಾಮ ಲಕ್ಷ್ಮಣ ಇದ್ದಂಗಿದ್ರೆ ಹೆಂಗಪ್ಪ ಇದು?
ಸರ್, ಹರೀಶ್ ಅವ್ರ ಮನೆ ಮುಂದೆ ಗಾಡಿ ನಿಂತಿತ್ತು, ಪಾರ್ಕಿಂಗ್ ಆಗಿತ್ತು ಅಷ್ಟು ದಿನ.
ಅಲ್ಲ, ಗಾಡಿ ಹೆಂಗ್ ತಗೊಂಡು?
ಹರೀಶ್ ಅವ್ರ ಮನೆ ಮುಂದೆನೇ ಪಾರ್ಕಿಂಗ್ ಇತ್ತು ಅಷ್ಟು ದಿನ.
ಅನೀಶ್ ಅವ್ರ ಮನೆ ಸರ್, ಈಗ ಅವರು ಹೇಳಿಕೆ ಕೊಟ್ಟಿದ್ದಾರೆ
ಅಲ್ಲಲ್ಲ, ಅಷ್ಟು ದಿನ ಮನೆ ಮುಂದೆನೇ ಪಾರ್ಕಿಂಗ್ ಇತ್ತು.
ಅವ್ರೇನು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್?
ಅವ್ರಿಗೆ ಗೊತ್ತಿಲ್ವಾ ಸರ್?
ಸರ್. ಅದೇ ಸರ್, ಈಗ ಅವರು ಗಂಡ ಹೆಂಡತಿ ಒಂದು 4 ತಿಂಗಳು ಪಾಪು ಇರುವಂಥದ್ದು, ಚಿಕ್ಕ ಪಾಪು.
ಅವ್ರ ಮನೆಯಿಂದ ಕಾರ್ ಹೋಗಿರೋದು ಗೊತ್ತಿಲ್ವಾ ಸರ್ ಅವ್ರಿಗೆ?
ಅವರು ಡಿಪ್ರೆಷನ್ಗೆ ಹೋಗಿದ್ರು. ಅವ್ರು ಅದನ್ನು ಹೇಳಿಕೆ ಕೊಟ್ಟಿದ್ದಾರೆ. ನನ್ನ ಗಂಡ ನಾನು ಸತ್ತ ಮೇಲೆ ನಾನು ಡಿಪ್ರೆಷನ್ಗೆ ಹೋಗಿದ್ದೆ, ನನಗೇನು ಗೊತ್ತಿಲ್ಲ, ನಾವು ಇನ್ನೂ ಕೆಳಗಡೆ ಇಳದೇ ಇಲ್ಲ, ನಾವು ಅವ್ರು 24ನೇ ಫ್ಲೋರಲ್ಲಿ ಇದ್ದಾರೆ, ನಾವು ಇನ್ನೂ ಕೆಳಗಡೆ ಇಳಿಯೋಕ್ಕೆ ಹೋಗಿಲ್ಲ, ನಮ್ಗೆ ಆ ಮನಸ್ಥಿತಿ ಗೊತ್ತಿಲ್ಲ, ಸ್ನೇಹಿತರುಗಳು ಓಡಾಡ್ತಾ ಇದ್ರು, ಏನು ಅಂತ ಗೊತ್ತಿಲ್ಲ, ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ.
ಅದು CCTV.
ಅಲ್ಲ, CCTVಲಿ ಅಲ್ಲಿ ಯಾರು ಪಾರ್ಕಿಂಗಲ್ಲಿ ಇದ್ದಿದ್ದು ಎತ್ಕೊಂಬಂದಿದ್ದು?
ನಡೀತಾ ಇದೆ, ಅದು ಮಾಡ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಸರ್.
ತನಿಖೆ ತನಿಖೆ
ಅದನ್ನೇನು ಮಾಡ್ತಾರೆ, ಸತ್ಯ ಎಲ್ಲೂ ಹೋಗಲ್ಲ, ಸತ್ಯ ಈಚೆ ಬಂದೇ ಬರುತ್ತೆ. ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದ್ದಾರೆ.
ಸರ್, ನಿಮಗೂ ಅದಕ್ಕೂ ಸಂಬಂಧ
ನಾನು ಹೇಳ್ತಾ ಇರೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಹೇಳ್ತಾ ಇರೋಂಥದ್ದು ನನ್ನ ಮೇಲೆ ಯಾಕೆ ಇದನ್ನು ದೋಷಾರೋಪ ಮಾಡಿದ್ರು ಅಂತ ನಾನು ಕೇಳ್ತಾ ಇರೋಂಥದ್ದು
ಅದನ್ನೇ ಈಗ ನೀವು ತೇಜೋವಧೆ ಮಾಡಿದ್ದಾರೆ, ಮಾಡೋಕ್ಕೆ ಈ ಥರ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ.
ಸರ್. ತೇಜ ಅವ್ರು ನಾನು ತೇಜವಧೆ ಸರ್,
ಇವಾಗ ನೀವು ನಿಮ್ಮನ್ನು ತೇಜೋವಧೆ ಮಾಡೋಕ್ಕಾಯ್ತು ಅಂದಂಗೆ ಆಯ್ತು.
ತೇಜವಧೆ ಮಾಡಬೇಕು ಅನ್ನಂಗಿದ್ದಿದ್ರೆ ನನ್ಗೆ ಈ ಮ್ಯಾಟ್ರ್ ಸರ್, ಇಂಥ ಸಿಲ್ಲಿ ಕೆಲಸ ಸಣ್ಣ ಕೆಲಸ ಮಾಡಕ್ಕೆ ಹೋಯ್ತಿರಲಿಲ್ಲ ಸರ್. ನಾನು ತೇಜವಧೆ ಮಾಡಲೇಬೇಕು ಅನ್ನಂಗೆ ನನ್ನ ಹತ್ರ ಪ್ರೂಫ್ಗಳವೆ, ನನಗೂ ಅವ್ರಿಗೂ ವ್ಯವಹಾರ ಇದೆ.
ಹ್ಞೂ.
ನಾನು ಮನೆ ಹತ್ರ ಹೋಗಿ ಕೂತ್ಕೊಂಡು ಗಲಾಟೆ ಮಾಡಿ ತೇಜವಧೆ ಮಾಡ್ಬೋದಾಗಿತ್ತು. ನಾನು ಆ ಸಂಸ್ಕೃತಿಗೆ ಇಳಿದೋನಲ್ಲ, ನನಗೆ ಆ ಸಂಸ್ಕೃತಿ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಅದನ್ನು ಕಲ್ಸ್ಕೊಟ್ಟಿಲ್ಲ, ನಾನು ಆ ಕೆಲಸ ಮಾಡಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ JDS ಕಾರ್ಯಕರ್ತರು ಏನು FIR ಆಗ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ರಲ್ಲ, ಅದಕ್ಕೆಲ್ಲ ಅವ್ರಿಗೆ ಮನವರಿಕೆ ಮಾಡ್ತಾ ಇದ್ದೀನಿ. ನೀವು ಗೊತ್ತಾ ಇಲ್ವಾ ಕೇಳಿ ಅವ್ರನ್ನ ಒಂದ್ಸಲ, ಮಂಜಣ್ಣವ್ರನ್ನ ಕೇಳಿ. ನಾನೇ ಮೇಲೆ ಇವತ್ತು ಮಧು ಅಂತ ಹೇಳ್ತೀನಲ್ಲ, ಅಲ್ಲಿ ಅನೀಶ್ ಅಲಿಯಾಸ್ ಮಧು ಅಂತ ಹೇಳ್ತಾ ಇದ್ದೀನಲ್ಲ, ಇವತ್ತು ಹೊಸ್ದಾಗಿ ಸೃಷ್ಟಿ ಮಾಡ್ತಾ ಇಲ್ಲ. ನಾನು ಅವ್ರ ಸ್ನೇಹಿತರಿಗೆ ಅವ್ರಿಗೆಲ್ಲ ವಾಟ್ಸಪ್ ಕಳಿಸಿದ್ದೀನಿ, ಏನು ವ್ಯವಹಾರಗಳಿದೆ ಅಂತೇಳಿ. ನಾನು ಚುನಾವಣೆ ಆದ ತದನಂತರದಲ್ಲಿ ವ್ಯವಹಾರಗಳು ಏನೇನು ವ್ಯವಹಾರಗಳು ಕಳಿಸಿದ್ದೀನಿ, ಇಲ್ಲಿದೆ ನನ್ನ ಹತ್ರ, ನಾನು ತೋರಿಸ್ತೀನಿ. ಜನವರಿಯಲ್ಲೇ ಕಳಿಸಿ, 24 ಜನವರಿಯಲ್ಲಿ ಕಳಿಸಿದ್ದೀನಿ, ಅವ್ರ ಸ್ನೇಹಿತರಿಗೆಲ್ಲ ಕಳಿಸಿದ್ದೀನಿ. ಅದ್ರಲ್ಲಿ ಮಧು 20 ಲಕ್ಷ ಕ್ಯಾಶ್ ಅಂತ ಇದೆ, ಬೇರೆ ಬೇರೆವೆಲ್ಲ ಇದೆ, ಅದು ಇದೆ. ನಾನೇ ಅಪಾದನೆ ಇವತ್ತು ಹೊಸದಾಗಿ ಸೃಷ್ಟಿ ಮಾಡ್ತಾ ಇಲ್ಲ, ಅದನ್ನು ಇರೋದನ್ನೇ ಹೇಳ್ತಾ ಇದ್ದೀನಿ.
ಸರ್, ಈಗ 20 ಲಕ್ಷ ಮಧು ಸಾಲ ಕೊಟ್ಟಿದ್ದಕ್ಕೆ ಗಾಡಿ ತಗೊಂಡೋದ್ರ?
ಹೌದು ಸರ್, ಅವರೇ ಕೊಟ್ಟಿದ್ದಾರೆ ಸರ್, ಅವರೇ ಕೊಡಿಸಿದ್ರು ನನ್ನ ಕೈಲಿ.
ಅದೇ ಮಾರಾಟ ಮಾಡಿದ್ರಿಲ್ಲ, ಅಡ ಇಟ್ಟಿದ್ರ?
ಇಲ್ಲ, ಮಾರಾಟ ಮಾಡಿರಲಿಲ್ಲ ಸರ್, ಮಾರಾಟ ಮಾಡಿರ್ಲಿಲ್ಲ. ಮಾರಾಟ ಕೇಳಿದ್ರು ಅವರು, ಇದೇ ಲಕ್ಕಿ ನಂಬರು, ನಾನು ಮಾಡೋದಿಲ್ಲ, ಕೊಡೋದಿಲ್ಲ
ಹಾ
ಗಾಡಿ ನಂಬರ್ ಹೇಳಿ.
ಇದನ್ನ ಸರ್. KA 42 P 6606.
But ಇನ್ನೊಂದು ನಂಬರ್ ಯಾವ ಸರ್ ಬೇರೆ ಇದ್ದಿದ್ದು?
ನನಗೆ ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ, ಜಗಣ್ಣ ಹೇಳ್ಬೇಕು ಅದನ್ನು,
KA 40.
B
ನನಗೇನು ಗೊತ್ತು
ಅಮೌಂಟ್ ಕ್ಲಿಯರ್ ಮಾಡಿಲ್ವಾ ಸರ್ ಅವ್ರದ್ದು?
ಸರ್, ಹಂಗಾರೆ
20 ಲಕ್ಷ ಅಮೌಂಟ್ ಕ್ಲಿಯರ್ ಮಾಡಿಲ್ವಾ ಸರ್ ಅವ್ರು ಇನ್ನೂ?
ಇಲ್ಲ ಸರ್. ಇನ್ನ ಕ್ಲಿಯರ್ ಮಾಡಿದ್ರೆ ನಾನೇ ಗಾಡಿ ಕೊಡಿಸ್ತಾ ಇದ್ದೆ ಅವ್ರಿಗೆ, ಇನ್ನೂ ಕ್ಲಿಯರ್ ಮಾಡಿಲ್ಲ. ಆಮೇಲೆ ಆಯಿತು ಸರ್, 2.5 ವರ್ಷ ಆಗಿದೆ ಸರ್.
ಒಟ್ಟಿನಲ್ಲಿ
2.5, ಈಗ ನಾನು ಎಲೆಕ್ಷನ್ ಮುಗಿದು 2.5 ವರ್ಷ ಆಗಿದೆ. ನನ್ನ ಹತ್ರನೇ ಗಾಡಿ ಇದ್ರೆ ಕೇಳ್ಬೋದಾಗಿತ್ತಲ್ಲ, ನನಗೆ ಗಾಡಿ ಕೊಡ್ಬೇಕು ಕೊಡ್ರಿ ಅಂತ ಕೇಳ್ಬೋದಾಗಿತ್ತಲ್ಲ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡ್ಮೇಲಾದ್ರು ಕೇಳಬೇಕಾಗಿತ್ತಲ್ಲ, ನನಗೆ ಗಾಡಿ ಕೊಡಬೇಕು ಕೊಡ್ರಿ, ನೀವು ಗಾಡಿ ನಿಮ್ಮ ಹತ್ರ ಯಾಕೆ ಇಟ್ಕೊಂಡಿದ್ದೀರ ಅಂತ ಕೇಳಬೇಕಾಗಿತ್ತಲ್ಲ. ನನ್ನೇನೇನು ಕೇಳಲಿಲ್ವಲ್ಲ ಯಾವತ್ತುವೆ.
29/30 form sign ಹಾಕೊಂಡಿದ್ರು.
29/39 ಅವತ್ತು ಬಿಡದಿಲಿಕ್ತಲೇ ರಾಮನಗರದಿಂದ ತರಿಸೈನ ಕೊಟ್ಟವ್ರು, ಅದನ್ನು ಹುಡುಕಿಸ್ತಾ ಇದೀವಿ ಈಗ. ಅವ್ರು ಹೇಳ್ತಾರೆ, ಅವ್ರ ಮಿಸಸ್ ಹೇಳ್ತಾರೆ, ಇಲ್ಲ ಗಾಡಿ ಒಳಗಡೆ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಅಂತಾರೆ. ನಾನು ಪೊಲೀಸ್ನವ್ರಿಗೆ ಹೇಳಿದ್ದೀನಿ ಚೆಕ್ ಮಾಡಿ ಸರ್ ಅಂತೇಳಿ, ಎಲ್ಲ ಡಾಕ್ಯುಮೆಂಟ್ಸ್ ಗಾಡೀಲಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಒಟ್ಟಾರೆ ನೀವು ಮಧ್ಯಾಹ್ನಕ್ಕೆ ದುಡ್ಡು ಕೊಡ್ಸಿದ್ರೆ ಅಷ್ಟೇ.
ಹಂಗಾರೆ ಅವರು ಸುಧಾ ಸುಮ್ಮನೆ ಮೇಲೆ ಆರೋಪ ಮಾಡ್ತಾವ್ರೆ ಅಂತನಾ?
ಇದು ಸತ್ಯ. ನಾನು ಹೇಳಿ ಇರೋದು ಹೇಳ್ತಾ ಇದ್ದಿಲ್ಲ ಸರ್. ನನ್ನ ಮೇಲೆ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್.
ಹೇಳಿದ್ರೆ ಕೊಟ್ಟಿಲ್ಲ ಅನ್ನೋದು ಒಂದು ಆರೋಪ ಇದೆ ಸರ್.
ಅದನ್ನ ಅದು ಮರ್ತ್ಬಿಟ್ಟವ್ರೆ ಅಂತ ಅದನ್ನೇ ಕೇಳ್ತಾ ಇದ್ದೀನಿ ಸರ್.
ಅಂತ ನಿಮ್ಮ ಹೆಸರು ಹೇಳ್ತಾರಲ್ಲ ಅವರು, ಕೃಷ್ಣಮೂರ್ತಿ ಕೊಟ್ಟಿದೆ ಅಂತ.
ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಓಕೆ.
ನನ್ನ ಹತ್ರ ಗಾಡಿ ಇರಲಿಲ್ಲ. ನಾನು ಮಾಡಿಲ್ಲ ಸರ್. ನಾನು ಹೆಚ್ಚಿಗೆ ಮಾಗಡಿಗೆ ಬರ್ತಾ ಇದ್ದೀನಿ. ಮಾಗಡಿ ನಾನು 6606 ಗಾಡಿ ಓಡಾಡ್ತಿರ್ಲಿಲ್ಲ. ನಂದೇ ಗಾಡಿಗಳಿದ್ರೆ ನಾನು ಗಾಡಿ ಓಡಾಡ್ತಾ ಇದ್ದೀನಿ.
2 ವರ್ಷದಿಂದ ಗಾಡೀಲಿ ಬಂದಿದ್ದು ನಾವು ಯಾರು ನೋಡೇ ಇಲ್ಲ.
ಈಗ ಅವ್ರ ಆರೋಪಕ್ಕೆ ಉತ್ತರ ಏನು ಸರ್?
ವರ್ಷದ ಮೇಲಾಗೈತೆ.
ಅವ್ರ ಆರೋಪಕ್ಕೆ ನಿಮ್ಮ ಉತ್ತರ ಏನು?
ನನಗೆ ಯಾಕೆ ಆರೋಪ ಮಾಡ್ತಾ ಇದ್ರು ಗೊತ್ತಿಲ್ಲ ನನಗೆ. ನಾನು ಅದನ್ನೇ ಹೇಳ್ತೀನಿ. ಇಷ್ಟೋ ತನಕ ಅದನ್ನೇ ಆರೋಪಕ್ಕೆ ನಾನು ಉತ್ತರ ಕೊಡ್ತಾ ಇರೋಂಥದ್ದು. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ನ ಮೇಲೆ ಯಾಕೆ ಆರೋಪ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರೋಂಥದ್ದು ಅಷ್ಟೇನೆ.
ಇಲ್ಲ ಸರ್, ನೀವು ಒಂದು ಕಂಪ್ಲೇಂಟ್ ಅಲ್ಲ ಸರ್, ನೀವು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಬಹುದಾಗಿತ್ತಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ ಮಾಡೋದು?
ಇದು ನನಗೂ ಸಂಬಂಧ ಇಲ್ಲ, ತೇಜೋವಧೆ ಮಾಡಕ್ಕೆ ಹೊರಟಿದ್ದಾರೆ.
ತೇಜೋವಧನೆ ಮಾಡ್ತಾರೆ ನನ್ನ ಸ್ಟೇಟ್ಮೆಂಟ್.
ನೋಡೋಣ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಈಗ ಸದ್ಯಕ್ಕೆ.
ಹೇಳಿಕೆ ಕೊಟ್ಟೈತಲ್ಲ.
ನಮಗೆ ಸರ್, ಒಂದು ನಿಮಿಷ ಕೇಳಿ ಸರ್.
ಅಲ್ಲ, ಹಾಂ
ನಮಗೆ ಇವೆಲ್ಲ ಬೆಳೆಸ್ಕೊಂಡು ಹೋಗಕ್ಕೆ ಇಷ್ಟ ಇಲ್ಲ ಸರ್.
ಹಾಂ ಹಾಂ ಹ್ಞೂ
ಸಣ್ಣತನಕ್ಕೆ ನಾವು ಹೋಗಲ್ಲ ಸರ್. ಆಮೇಲೆ ಮಂಜಣ್ಣವರು ಇನ್ನೂ ಮುಂದುವರೆದು ಏನು ಮಾಡವ್ರೆ ಅಂದ್ರೆ, ಈಗ ಆಗೋಯ್ತು. ಶನಿವಾರ ಸ್ಟೇಟ್ಮೆಂಟ್ ಕೊಟ್ಟೆ ನಾನು. ಶನಿವಾರ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಶನಿವಾರ ಇನ್ನೂ ಮುಂದುವರೆದವ್ರು ಅವರು.
ಹ್ಞೂ
ನನ್ನ ಹಳೆ ವ್ಯವಹಾರ ಕಮಿಟ್ಮೆಂಟ್ಗಳಿದ್ದು ಅವ್ರಿಗೆಲ್ಲ ಫೋನ್ ಮಾಡಿ ನಿಮ್ಮದು ಅವ್ರದ್ದು ಬಗೆಹರಿತ ಸಮಸ್ಯೆ ಬಗೆಹರಿತ
ಹಳೆಯ ಮಾಹಿತಿ ಕಲೆ ಹಾಕ್ತಾರಲ್ಲ.
ಹ್ಞೂ
ಏನೋ ಬರ್ತೀರ ಅವ್ರ ಬಗ್ಗೆ ಹೇಳಲಿಕ್ಕೆ ಅಂತ ಅವ್ರು ಹೇಳಿಕೆ ಕೊಡ್ತಾರೆ. ನಾನು ಅಂತ ಸಣ್ಣ ಮಟ್ಟಕ್ಕೆ ಇಳಿಯಲ್ಲ. ಅಂಥವ್ರು ಬೇಕು ಅಂದ್ರೆ ನನ್ನ ಹತ್ರ ಬೇಜಾನವೇ.
ಮತ್ತೆ ರಿಲೀಸ್ ಮಾಡಿ ಸರ್ ಹಂಗಾರೆ.
ಯಾಕೆ ಬೇಕು ಸರ್? ಅಂತ ಸಣ್ಣ ಮಟ್ಟಕ್ಕೆ ಇಳಿಯಲ್ಲ. ನಮ್ಮ ತಂದೆ ತಾಯಿ ಸಂಸ್ಕೃತಿ ಕಲ್ಸಿಲ್ಲ ಅಂತ ಹೇಳಿದ್ನಲ್ಲ ಜಗಣ್ಣವ್ರೆ,
ಆ ಥರದ ಮಾಹಿತಿಗಳಿದ್ರೆ ರಿಲೀಸ್ ಮಾಡಿ. ಯಾಕಂದ್ರೆ ಈಗ
ಇವಾಗ ಜನತೆಗೆ ಒಂಥರ ಗೊಂದಲ
ರೇ ಜಗಣ್ಣವ್ರೆ, ಜಗಣ್ಣವ್ರೆ, ಆ ಥರ ಮಾಡಬೇಕು ಅನ್ನಂಗಿದ್ದಿದ್ರೆ ನಾನು ಯಾವತ್ತೂ ಮಾಡ್ತಾ ಇದ್ದೆ.
ಗೊತ್ತಿಲ್ಲದೆ ವಿಚಾರ ತರ್ತಾರೆ.
ಆ ಥರ ಸಣ್ಣ ಸಂಸ್ಕೃತಿ ನಮ್ಮ ತಂದೆ ತಾಯಿ ಕಲ್ಸ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ಕರ್ನಾಟಕದ ಸಂಸ್ಕೃತಿ ಕಲ್ಸ್ಕೊಟ್ಟವ್ರೆ, ನಾನು ಮಾಡ್ತಾ ಇದ್ವಿ, ಬದುಕ್ತಾ ಇದ್ವಿ ನಾವು.
ಸರ್. ಇವಾಗ
ನಾನು
ಜಗಣ ಕಲ್ಸಿಲ್ಲ
ಜನತೆ
ಆ ಥರ ಮಾಡಲ್ಲ.
ಯಾವ್ದು ಜಗಣ?
ಇವಾಗ ಕೆಲವು ನೀವು ವಿಚಾರಗಳು ನೀವು ಬಹಿರಂಗ ಮಾಡಲಿಲ್ಲ ಅಂದರೆ ಜನತೆಗೆ ನಿಮ್ಮ ಮೇಲೆ ತಪ್ಪು ಸಂದೇಶ ಹೋಗಲ್ವಾ?
ಏನಂತ ಆಗುತ್ತೆ ಇದಕ್ಕೆ? ನಾನು ಅವ್ರು ಹೇಳಿದ್ರು, ಆಪಾದನೆ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಬೇರೆ ನನ್ನ ಮೇಲೆ ಏನು ಆಪಾದನೆ ಬರುತ್ತೆ? ನಾನು ಅವರನ್ನು ಹೊತ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಅವ್ರ ಹತ್ರ ಯಾರು ಹೇಳಿ, ಯಾರ ಹತ್ರ ನಾನು ನಿಯತ್ತ ಕೆಲಸ ಮಾಡ್ಕೊಟ್ಟಿದ್ದೀನಿ. ನಾನು ಎರಡು ಹೋಬ್ಳಿ ಜವಾಬ್ದಾರಿ ತಗೊಂಡಿದ್ದೆ, ಎರಡು ಹೋಬ್ಳಿ ಜವಾಬ್ದಾರಿ ತಗೊಂಡು ಲೀಡ್ ಕೊಟ್ಟಿದ್ದೀನಿ ನಾನು. ನಾನೆಲ್ಲೋ ಸಣ್ಣ ಕೆಲಸ ಮಾಡಿ ಒಳಗಡೆ ವ್ಯವಹಾರಗಳು ಮಾಡ್ಕೊಂಡು ಮಾಡಿಲ್ಲ. ಅವ್ರು ತಗೊಂಡಿದ್ದಂಥ ಜವಾಬ್ದಾರಿಗಳು ಏನಾಯಿತು, ನಾನು ತಗೊಂಡಿದ್ದಂಥ ಜವಾಬ್ದಾರಿಗಳು ಏನಾಯಿತು ಹೋಬ್ಳಿಗಳು ಅಂತ ಜನ ಹೇಳ್ತವ್ರೆ. ನಾನು ಎಲ್ಲಿರ್ತೀನೋ ನಾನು ಇಷ್ಟೇ ಆಗಿದ್ದೀನಿ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನಾನೆಲ್ಲ ಒಂದು ಪಕ್ಷದಲ್ಲಿ ಬಂದಿದ್ದೀವಿ. ನಾನು ಎಲ್ಲಿದ್ರು ನಿಯತ್ತಾಗಿರ್ತೀನಿ. ಇಲ್ಲಿ ಇದ್ದೀವಿ. ನಮ್ಮ ನಾಯಕರು ನಮ್ಮನ್ನ ಗೌರವಯುತವಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನಾವಿದ್ದೀವಿ. ದಯವಿಟ್ಟು ನಮ್ಮನ್ನ ಈ ಥರ ತೇಜೋವಧೆ ಮಾಡೋ ಕೆಲಸ ಮಾಡಬೇಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.
Okay, thank you.
Okay, thank you.